ಅಂತ. Thank you Tirupur brother, thank you. ನೋಡಿ, ಕನೆಕ್ಟ್ ಆಗಿ. ಹೊಸಬ್ರು ಯಾರಾದರೂ ಇದ್ದರೆ ಕನೆಕ್ಟ್ ಆಗಿ. ಪೂರ್ಣ ಸಿಸ್ಟರ್, ಛಾಯಾ ಸಿಸ್ಟರ್ ಗಿಫ್ಟ್ ಕೊಟ್ಟಿದ್ದಾರಂತೆ, ರಿಟರ್ನ್ ಮಾಡಿ. ಜ್ಯೋತಿ ಸಿಸ್ಟರ್, ಛಾಯಾ ಸಿಸ್ಟರ್ಗೆ ಕನೆಕ್ಟ್ ಆಗಿ. Is return ಮಾಡಿ. ಹರ್ಷಿತಾ ಸಿಸ್ಟರ್ ಇದ್ದೀರಾ? ಜ್ಯೋತಿ ಸಿಸ್ಟರ್ಗೆ ಗಿಫ್ಟ್ ರಿಟರ್ನ್ ಅಂತೆ ಮಾಡಿ. ಛಾಯಾ ಡನ್, ರಿಟರ್ನ್ ಪ್ಲೀಸ್ ಅಂತಿದ್ದಾರೆ ತಿರುಪುರ್ ಅವರು. ಛಾಯಾ ಸಿಸ್ಟರ್, ತಿರುಪುರ್ ಬ್ರದರ್ಗೆ ಗಿಫ್ಟ್ ರಿಟರ್ನ್ ಮಾಡಿ. ಜ್ಯೋತಿ ಕ್ರಿಯೇಷನ್ ಆಲ್ರೆಡಿ ಗಿಫ್ಟ್ ಕೊಟ್ಟಿದ್ದೇನೆ sis. Okay, thank you Chhaya sister. ನೀವು ಕೊಟ್ಟಿಲ್ಲ ಅಂದರೆ ಕೊಡಿ ಛಾಯಾ ಜ್ಯೋತಿ ಸಿಸ್ಟರ್. ಛಾಯಾ ಸಿಸ್ಟರ್ ಆಲ್ರೆಡಿ ಕೊಟ್ಟಿದ್ದಾರಂತೆ ನಿಮಗೆ. ಛಾಯಾ ಡನ್, ರಿಟರ್ನ್ ಪ್ಲೀಸ್. ಕೊಡ್ತಾರೆ ಬ್ರದರ್, ಈಗಲೇ ಕೊಡ್ತಾರೆ. ಛಾಯಾ ಸಿಸ್ಟರ್, ತಿರುಪುರ್ ಅವ್ರಿಗೆ ಗಿಫ್ಟ್ ರಿಟರ್ನ್ ಅಂತೆ ಮಾಡಿ. ಓಕೆ ತಮ್ಮ, ಓಕೆ. ತಿರುಪುರ್ ಹೀರೋ ರಿಟರ್ನ್ ಮಾಡಿ. ತಿರುಪುರ್ ಬ್ರದರ್, ಜ್ಯೋತಿ ಸಿಸ್ಟರ್ಗೆ ಗಿಫ್ಟ್ ರಿಟರ್ನ್ ಅಂತೆ ಮಾಡಿ. Chhaya sis already connected. Okay Jyothi sister. Jyothi sis already done ಅಂತಿದ್ದಾರೆ ತಿರುಪುರ್ ಅವರು. ನೋಡಿ, ಡನ್ ಅಂತ. Tirupur gift done bro, return me bro. Chhaya sister ಅವರು ನಿಮಗೆ ಕೊಟ್ಟಿದ್ದಾರಂತೆ ಗಿಫ್ಟು ತಿರುಪುರ್ ಅವರು. ಫೈವ್ ಮೆಂಬರ್ಸ್ ಇದ್ದೀರಾ ಹೈಡ್ನಲ್ಲಿ, ಸಪೋರ್ಟ್ ಮೆಸೇಜ್ ಹಾಕಿ. Hero return please. ಸನಾತು ಅವ್ರು ಕೊಟ್ಟಿದ್ದಾರಂತೆ ನೋಡಿ, ತಿರುಪುರ್ ಬ್ರದರ್, ಸನಾತು ಬ್ರದರ್ ಕೊಟ್ಟಿದ್ದಾರಂತೆ, ಅವ್ರ ಗಿಫ್ಟ್ ರಿಟರ್ನ್ ಮಾಡಿ. Harshita is there. Harshita sister ಇದ್ದೀರಾ? Okay sis, thank you Chhaya sis. Harshita sister ಇದ್ದರೆ ನೋಡಿ, ಜ್ಯೋತಿ ಸಿಸ್ಟರ್ ಗಿಫ್ಟ್ ಕೊಟ್ಟಿದ್ದಾರಂತೆ, ರಿಟರ್ನ್ ಮಾಡಿ ಪ್ಲೀಸ್. ಇಲ್ಲ ಅವ್ರ ಗಿಫ್ಟ್ ವಾಪಸ್ ತಗೊತಾರೆ. ಹೈಡಲ್ಲೇ ಇದ್ದೀರಾ? ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲೇ ಇರಬೇಡಿ ಪ್ಲೀಸ್.
Thank you Jaya sister. Sanath bro gift return ಮಾಡಿ ಅಂತಿದ್ದಾರೆ Jyothi sister. Chhaya madam gift return. Chhaya sister, Sanath ಅವರು ಗಿಫ್ಟ್ ಕೊಟ್ಟಿದ್ದಾರಂತೆ, ಗಿಫ್ಟ್ ಮಾಡಿ. ಸನಾತ್ ಅವರೇ, ಜ್ಯೋತಿ ಸಿಸ್ಟರ್ ಗಿಫ್ಟ್ ಕೊಟ್ಟಿದ್ದಾರೆ, ರಿಟರ್ನ್ ಮಾಡಿ ಪ್ಲೀಸ್. ಮಾಡಿದ್ದೀನಿ ಮೇಡಮ್ ಅಂದಿದ್ದಾರೆ ಸನಾತ್ ಅವರು. ವಿಡಿಯೋ ನೋಡಿ ಕಮೆಂಟ್ ಹಾಕಿ ಸನಾತ್ ಅವರೇ. ನನ್ನ ಚಾನಲ್ಗೆ ಕನೆಕ್ಟ್ ಆಗಲಿ, ಕನೆಕ್ಟ್ ಆಗಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ ಬ್ರದರ್. ಬಡಿಗೇರಿ ಸನಾತು ಬ್ರೋ. ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್.